ನಮಸ್ಕಾರ ಎಲ್ಲರಿಗೂ, ಉತ್ತರ ಕರ್ನಾಟಕ ಅಡುಗೆ ಮನೆಗೆ ಬರ್ರಿ. ಇವತ್ತು ನಾವು ಹೊಸದೊಂದು ಪಲ್ಯ ಮಾಡೋಣ. ಎದ್ರ ಪಲ್ಯ ಅಂತಂದ್ರೆ ಕ್ಯಾಪ್ಸಿಕಮ್ ಪಲ್ಯ. ಅದಕ್ಕೆ ಒಂದು ಟಮಾಟೆ ಹಣ್ಣು, ಒಂದು ಉಳ್ಳಾಗಡ್ಡಿ, ಒಂದು ನಾಲ್ಕೈದು ಕ್ಯಾಪ್ಸಿಕಮ್ ತೊಗೊಂಡೇನಿ ರೀ. ಬರ್ರಿ, ಫಸ್ಟ್ ಕ್ಯಾಪ್ಸಿಕಮ್ನ ಸಣ್ಣಂಗೆ ಹೆಚ್ಕೊಳ್ಳೋಂತ. ಹೆಚ್ಕೊಂಡು ಒಂದು ಬಾಣಲಿ ಒಳಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಸಾಸ್ವೆ ಜೀರಿಗೆ ಹಾಕ್ಕೊಂಡು, ಕ್ಯಾಪ್ಸಿಕಮ್ ಹಾಕ್ಕೊಂಡು ಒಂದು ಸ್ವಲ್ಪ ಚಲೋ ಹೊತ್ನಂಗೆ ಫ್ರೈ ಮಾಡ್ಕೊಳ್ಳೋಣ ರೀ. ನೋಡಿರಿ, ಫ್ರೈ ಮಾಡ್ಕೊಳಕತ್ತೇವಿ ನಾವೀಗ. ಇದು ಚಲೋ ಹೊತ್ನಂಗೆ ಫ್ರೈ ಮಾಡ್ಕೋಬೇಕ್ರಿ, ಇಲ್ಲ ಅಂತಂದ್ರೆ ಅದು ಹಸಿ ಹಸಿ ಹೋಗಂಗಿಲ್ಲ. ಅದು ಹಸಿ ಹಸಿ ಬೀಳೋ ತನಕ ಫ್ರೈ ಮಾಡ್ಕೋಬೇಕ್ರಿ. ನೋಡಿರಿ, ಈಗ ಇಷ್ಟೇ ಫ್ರೈ ಆದವು. ಇದಕ್ಕೆ ಒಂದು ಸ್ವಲ್ಪ ಈಗ ಉಳ್ಳಾಗಡ್ಡೆ ಆ್ಯಡ್ ಮಾಡೋಣಂತ. ಮಾಡಿಕೊಂಡು ಸ್ವಲ್ಪ ನಿನ್ನ ಸ್ವಲ್ಪ ಚಲೋ ಹೊತ್ನಂಗೆ ಫ್ರೈ ಮಾಡ್ಕೊಳ್ಳೋಣಂತ. ನೀವು ಇದನ್ನು ರೆಸಿಪಿ ಟ್ರೈ ಮಾಡಿರಿ ಮನೆಯೊಳಗೆ, ಭಾಳ ರುಚಿ ಆಕೈತಿ, ಭಾಳ ಟೇಸ್ಟ್ ಆಕೈತಿ. ಆಮ್ಯಾಗ ಈಗ ಒಂದು ಸ್ವಲ್ಪ ಟಮಾಟೆ ಹಣ್ಣನ್ನು ನಾವು ಆ್ಯಡ್ ಮಾಡ್ಕೊಂಡ್ವಿ ನೋಡಿರಿ. ಇದನ್ನೂ ಒಂದು ಸ್ವಲ್ಪ ಚಲೋ ಹೊತ್ನಂಗೆ ಫ್ರೈ ಮಾಡ್ಕೊಳ್ಳೋಣಂತ್ರಿ. ಫ್ರೈ ಮಾಡ್ಕೊಂಡಾದ್ಮ್ಯಾಗ ರುಚಿಗೆ ತಕ್ಕಷ್ಟು ಅರ್ಶಿಣದ ಪುಡಿ ಆ್ಯಡ್ ಮಾಡ್ಕೊಳ್ಳೋಣಂತ. ಆಮೇಲೆ ಖಾರದ ಪುಡಿನೂ ಆ್ಯಡ್ ಮಾಡ್ಕೊಳ್ಳೋಣಂತ್ರಿ. ಆಮ್ಯಾಗ ಒಂದು ರುಚಿಗೆ ತಕ್ಕಷ್ಟು ನಿಮ್ಗೆ ಎಷ್ಟು ಬೇಕು ನೋಡಿರಿ ಅಷ್ಟು ಉಪ್ಪು ಹಾಕ್ಕೊಳ್ರಿ. ಆಮ್ಯಾಗ ಗುರಳ್ ಪುಡಿನೂ ಒಂದು ಸ್ಪೂನ್ ಹಾಕೊಳ್ಳೋಣಂತ್ರಿ. ಆಮೇಲೆ ಸಾಂಬಾರು ಪೌಡರ್ ಇದು ಸ್ವಲ್ಪ ಟೇಸ್ಟಿಗೆ ಅಂತೇಳಿ ಒಂದು ಸ್ವಲ್ಪ ಸ್ವಲ್ಪ ಹಾಕ್ತೀನಿ ರೀ, ಒಂದು ಹಾಫ್ ಸ್ಪೂನ್ ಅಷ್ಟು. ಆಮ್ಯಾಗ ಕೊಬ್ಬರಿನ ತುರಿದಿಟ್ಕೊಂಡಿದ್ದೆ ರೀ, ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಂಡೇನೆ ನೋಡಿರಿ, ಒಂದೆರಡು ಮೂರು ಸ್ಪೂನ್ ಅಷ್ಟು. ಆಮ್ಯಾಗ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡೆ ರೀ. ಈಗ ಇದಕ್ಕೆ ಒಂದು ಸ್ವಲ್ಪ ನೀರನ್ನ ಆ್ಯಡ್ ಮಾಡೋಣಂತ. ಮಾಡಿ ಒಂದು ಸ್ವಲ್ಪ ಚಲೋ ಹೊತ್ನಂಗೆ ಕುದಿಯಾಕ ಬಿಡೋಣಂತ್ರಿ. ಒಂದು 5 ನಿಮಿಷ ಕುದಿಬೇಕ್ರಿ ಇದು, ಹೆಚ್ಚು ಕಡಿಮೆ ಅಂದ್ರೂ. ಆಮ್ಯಾಗ ಇದಕ್ಕೆ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಮ್ಯಾಗ ಹಾಕೋಣಂತ್ರಿ. ನೋಡಿರಿ, ಈಗ ಇದೆಲ್ಲ ಫುಲ್ ಕುದ್ದು ಈಗ ನೋಡ್ರಿ, ಈಗ ಚಪಾತಿ ಜೊತೆ ನೀವು ಕ್ಯಾಪ್ಸಿಕಮ್ ಪಲ್ಯನ ಸವಿಬೋದು ರೀ. ಭಾಳ ಟೇಸ್ಟ್ ಆಗಿತ್ತು, ರುಚಿಯಾಗಿತ್ತು. ನೀವು ನಿಮ್ಮ ಮನೆಯೊಳಗೆ ಮಾಡ್ಕೊಳ್ರಿ ಅಂತ ಹೇಳ್ಕೊತ ಇವತ್ತಿನ ನನ್ನ ಫುಡ್ ಲಾಗ ಮುಗಿಸ್ತೇನೆ ರೀ. ಪ್ಲೀಸ್ ನಂದು ವೀಡಿಯೋಕ್ಕೆ ಲೈಕು, ಶೇರು, ಕಮೆಂಟ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ನನ್ನ channel. Thank you, bye bye.